ತುಂಬ ಚಿಕ್ಕದಾಗತ್ತೆ. ಮನೆ ಒಳಗೆ ಹೋಗ್ಬೇಕಾದ್ರೆ ಒಂದು ಭಯ ಇತ್ತು ನನಗೆ. ಸೊ ಆಚೆ ಕಡೆ ನನ್ನ ನೋಡಿದ್ದವರಲ್ಲ, ನನ್ನ ನೋಡಿ ಇಷ್ಟು ಜನ ಇದ್ದಾರೆ ಅಂದರೆ ಪ್ರತಿದಿನ ಜಿಮ್ಗೆ ಹೋಗ್ತಾ ಇದ್ದೆ. ನಮ್ಮ ದಯಾ ಸರ್ ಡೈಲಿ ಕರ್ಣನ್ ಜೊತೆಗೆ, ಕಾರ್ತಿಕ್ ಜೊತೆಗೆ, ಅರು ವರು ಇಲ್ಲೆಲ್ಲ ಏನು ಸುತ್ತ ಇದ್ದಾರೆ, ಇವರು ನನ್ನ ಜಡಿ ಬಡಿಗಳ ಥರ ಇದ್ದವರು. ಸೊ ನಂಗೆ ಭಯ ಇದ್ದಿದ್ದು, ನಾನು ಆಚೆ ಬಂದಾಗ ಇವ್ರು ಯಾರು ನನ್ನನ್ನು ಬೈಬಾರ್ದು ಅಂತ. ಯಾ- ಯಾಕಂದ್ರೆ ಒಳಗೆ ಹೋದಾಗೆಲ್ಲ ಒಂದಷ್ಟು ಡೌ ಮಾಡ್ತಾರೆ, ಅದು ಇದು ಅಂತಿತ್ತು. ಸೊ ನಾನು ನಾನಾಗಿ ಆಟ ಆಡ್ಕೊಂಡ್ ಬರ್ಬೇಕು. ಸೊ ಕೊನೆ ತನಕ ನಾನು ನನ್ನ ನನ್ನ ವ್ಯಕ್ತಿತ್ವ ಮಾತ್ರ ಎಲ್ಲೂ ಬೀಳಬಾರ್ದು ಅಂತಿತ್ತು. ಇನ್ನೊಂದು ಲೈನ್ ಇತ್ತು ನನಗೆ, ನಮ್ಮಮ್ಮ ಊಟ ಹಾಕ್ಬೇಕಾದ್ರೆ ಹೇಳ್ಬೇಕಾಗಿತ್ತು ಹೇಳ್ಬೇಕಾಗಿತ್ತು, ಮಗನೇ ನೀನು ಊಟ ಮ- ನೀನು ಮನೆ ಇಲ್ಲಿದ್ದಂಗೆ ಇದ್ದೆ, ನಿನ್ನ ಕ್ಯಾರೆಕ್ಟರ್ ಎಲ್ಲೂ ಬೀಳ್ಸಿಲ್ಲ ಅಂತ. ನನಗೆ ನಿಮ್ಮೆಲ್ಲರ ಪ್ರೀತಿ ನೋಡ್ತಾ ಇದ್ರೆ ಅದನ್ನ ನಾನು ಪ್ರೂವ್ ಮಾಡಿದ್ದೀನಿ ಅನ್ಸುತ್ತೆ. ಕಪ್ ಮೈಕ್ ಚೆಕ್. ನಂಗೆ ಈ ಪ್ರೀತಿ ಮುಂದೆ ಕಪ್ಪೇನಷ್ಟು ದೊಡ್ಡದಲ್ಲ. ಸೊ ನನಗೆ in fact to be frank ಹೇಳಬೇಕು ಅಂತಂದ್ರೆ ನಾನು ಯಾವುದಕ್ಕೂ ತಲೆ ಕೆಡ್ಸ್ಕೊಂಡವನಲ್ಲ. ಆ, ಈ ಕಪ್ ಬಗ್ಗೆ ಆಗಲಿ ದುಡ್ಡು ಬಗ್ಗೆ ಆಗಲಿ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ. ಯಾಕಂದ್ರೆ ಅಂತಂತ ಗೋಲ್ಡನ್ ಫ್ರೆಂಡ್ಸ್ ನನ್ನ ಹತ್ರ ಇದ್ದಾರೆ. ನನಗೆ ಬೇಕು ಅಂದಾಗ ನನ್ನ ಜೋಬಲ್ಲಿ ಕೈ ಹಾಕ್ದಕ್ಕಿಂತ ಅವ್ರ ಜೋಬಲ್ಲಿ ಕೈ ಹಾಕಿದ್ದೆ ಜಾಸ್ತಿ ನಾನು. ಸೊ ನನಗೆ ನಾನು ಸೋತ್ ಬಂದ್ರು ನಂಗೆ ಇಷ್ಟು ಜನ ಇದ್ದಾರೆ ಅಂತ ಗೊತ್ತಿತ್ತು, ಬಟ್ ಈ ಮಟ್ಟಕ್ಕೆ ರೆಡಿ ಆಗಿದ್ದಾರೆ ಅಂತ ಗೊತ್ತಿರಲಿಲ್ಲ. ಸೊ ನನಗೆ ಇದ್ದಿದ್ದು ಒಂದೇನೆ, ಆ, ಕೊನೆಗೆ ಸುದೀಪ್ ಸರ್ ಕೈ ಹಿಡ್ಕೊಂಡು ನನ್ನ ಮನೆ ಆಚೆ ಕರ್ಕೊಂಬರೋವರೆಗೂ ನಾನು ಇರಬೇಕು ಅಂತ. ನನ್ಗೆ ಅಲ್ಲೇ ನಾನು ಗೆದ್ದೆ ಅಂತ ಅನ್ಸಿತ್ತು. ಬಟ್ ನಾನು ಎಲ್ಲೂ ನನ್ನ ಕ್ಯಾರೆಕ್ಟರ್ ಬಿಟ್ಕೊಟ್ಟಿಲ್ಲ. ಆ, ಒಂಚೂರು ತಾಳ್ಮೇಲೆ ಇದ್ದೆ, ನನ್ನ ಮಾತುಗಳನ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದೆ. ಇಲ್ಲಿರೋರ್ಗೆ ಅಷ್ಟು ಜನಕ್ಕೂ ಡೌಟ್ ಬಂದಿರುತ್ತೆ. ಸೊ ಅದು ಎಲ್ಲೂ ಡೌ ಮಾಡಲಿಲ್ಲ, ತಾಳ್ಮೆಯಿಂದ ಇದ್ದೆ ಅಷ್ಟೇನೆ. ಯಾರಿಗೂ ಮಾತಾಡಬಾರ್ದು, ಏನು ಅನ್ಬಾರ್ದು ಅಂತ, because ಆಟದ ಪ್ರೋಸೆಸ್ ಹಂಗಿತ್ತು. Thank you so much. ಈ ಲವ್ ಆ್ಯಂಡ್ ಅಫೆಕ್ಷನ್ನ ಕೊನೆ ತನಕ ನಾನು ಹಿಂಗೆ ಉಳಿಸ್ಕೊಂತೀನಿ. ಇನ್ ನೆಕ್ಸ್ಟ್ ಬರೋ ಪ್ರಾಜೆಕ್ಟ್ಗಳೆಲ್ಲ ನೀವು ಇನ್ನೂ ತಲೆ ತ ಎತ್ಕೊಂಡು ಹೇಳ್ಬೋದು, ಇವ್ನು ನನ್ನ ಫ್ರೆಂಡ್ ತ್ರಿವಿಕ್ರಮ್ ಅಂತ. Thank you so much, thank you so much ಎಲ್ಲರಿಗೂ. ನಿಮ್ಮೆಲ್ಲರನ್ನು ಎದೆ ಎತ್ಕೊಂಡು ತಲೆ ಎತ್ಕೊಂಡು ಓಡಾಡೋ ಥರ ಮಾಡಿದ್ದೀನಿ ಅಂತ ಅನ್ಕೊಂತೀನಿ. Thank you so much, thank you so much ಎಲ್ಲರಿಗೂ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.